ಬಿಗ್ ಬಾಸ್ ಮಾಜಿ ಸ್ಪರ್ಧಿ ದಿವ್ಯಾ ಸುರೇಶ್ರಿಂದ ಹಿಟ್ ಅಂಡ್ ರನ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಿಗ್ ಅಪ್ಡೇಟ್ ಒಂದು ಸಿಗ್ತಾ ಇದೆ. Divya Suresh hit and run ಕೇಸ್ಗೆ C C T V video ಸಾಕ್ಷಿ ಆಗಿರೋದು. ದಿವ್ಯಾ ಸುರೇಶ್ ಕಾರು ಡಿಕ್ಕಿಯಾಗಿ ಮಹಿಳೆಯ ಮಂಡಿ ಚಿಪ್ಪು ಮುರಿತಾಗಿದೆ. ಅಪಘಾತದ ಬಳಿಕ ಕಾರು ನಿಲ್ಲಿಸದೆ ದಿವ್ಯಾ ಸುರೇಶ್ ಎಸ್ಕೇಪ್ ಆಗಿದ್ದಾರೆ. ದಿವ್ಯಾ ಸುರೇಶ್ರಿಂದ ಅಪಘಾತ ನಡೆದಿದ್ದು ಎಸ್ಕೇಪ್ ಆಗಿರುವ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಅಕ್ಟೋಬರ್ ನಾಲ್ಕರಂದು ಮಧ್ಯರಾತ್ರಿ ಒಂದು ಮೂವತ್ತಕ್ಕೆ ನಡೆದಿದ್ದಂತಹ ಘಟನೆ ಇದು. ಬೈಕ್ನಲ್ಲಿ ಆಸ್ಪತ್ರೆಗೆ ತೆರಳ್ತಾ ಇದ್ದವರ ಮೇಲೆ ಕಾರು ಹತ್ತಿಸಿದ್ರು ದಿವ್ಯಾ ಸುರೇಶ್. ಅಪಘಾತದ ನಂತರ ಅನಿತಾ ಎಂಬಾಕೆಯ ಮಂಡಿ ಚಿಪ್ಪು ನಜ್ಜುಗುಜ್ಜಾಗಿ ಹೋಗಿತ್ತು. ಆದ್ರೆ ಅಪಘಾತದಲ್ಲಿ ಗಾಯಗೊಂಡವರನ್ನ ಈವರೆಗೂ ಕೂಡ ದಿವ್ಯಾ ಸುರೇಶ್ ಸಂಪರ್ಕ ಮಾಡಿಲ್ಲ. ಅಕ್ಟೋಬರ್ ನಾಲ್ಕಕ್ಕೆ ಈ ಘಟನೆ ನಡೆದಿತ್ತು. ಇವತ್ತು ಅಕ್ಟೋಬರ್ ಇಪ್ಪತ್ನಾಲ್ಕು. ಇಪ್ಪತ್ತು ದಿನಗಳಲ್ಲಿ ದಿವ್ಯಾ ಸುರೇಶ್ ಒಂದು ಬಾರಿ ಕೂಡ ಆ ಕುಟುಂಬಸ್ಥರನ್ನ ಭೇಟಿ ಮಾಡಲಿಲ್ಲ, ಏನಾಯ್ತು ಅಂತ ಕೇಳಿಲ್ಲ. ಸದ್ಯ ಈ ಅಪಘಾತಕ್ಕೆ ಸಂಬಂಧಪಟ್ಟಂತೆ ಸಿಸಿಟಿವಿ ಸಾಕ್ಷ್ಯ ಸಿಗ್ತಾ ಇದೆ. Divya Suresh hit and run ಮಾಡಿರುವಂತದ್ದು ನಿಜ ಅಂತ ಈ ಸಿಸಿಟಿವಿ ಹೇಳ್ತಾ ಇದೆ. ಗಾಯಾಳು ಅನಿತಾ ಕೂಡ ಹೇಳಿದ್ರು, ನಾವು ಆಸ್ಪತ್ರೆಗೆ ಬೈಕ್ನಲ್ಲಿ ಹೋಗ್ತಾ ಇದ್ವಿ, ಆಗ ದಿವ್ಯಾ ಸುರೇಶ್ ಅವರ ಕಾರು ನಮ್ಗೆ ಹಿಟ್ ಮಾಡ್ಕೊಂಡು ಏನಾಯ್ತು ಅಂತ ಕೇಳ್ದೆ ಕೂಡ ಹಾಗೆ ಹೋದ್ರು ಅಂತ. ಎಸ್, ಈಗ ನಾವು ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ, ಇದು ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಸಿಕ್ಕಿರುವಂತ ಸಿಸಿಟಿವಿ ಫುಟೇಜ್. ಅಲ್ಲಿ ಹೋಗ್ತಾ ಇರುವಂತ ಕಪ್ಪು ಕಾರು ದಿವ್ಯಾ ಸುರೇಶ್ ಅವರದ್ದು. ಆ ಕಡೆ ರಸ್ತೆಯಿಂದ ಅನಿತಾ ದಂಪತಿ ಬರ್ತಾ ಇರ್ತಾರೆ. ಆಗ ಅವರಿಗೆ ಗುದ್ದಿರುವಂತ ದಿವ್ಯಾ ಸುರೇಶ್ ಅವರ ಕಾರು ಹಾಗೆ ಮುಂದಕ್ಕೆ ಹೋಗುತ್ತೆ. ನಾವು ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ, ದಿವ್ಯಾ ಸುರೇಶ್ ಅವರ ಕಾರು ಗುದ್ದುತ್ತೆ, ಅನಿತಾ ಅವರಿಗೆ ಗಾಯ ಆಗುತ್ತೆ. ಆದ್ರೆ ದಿವ್ಯಾ ಸುರೇಶ್ ಮಾತ್ರ ಕಾರನ್ನ ನಿಲ್ಲಿಸಿಲ್ಲ, ಹಾಗೆ ಮುಂದಕ್ಕೆ ಹೋಗ್ತಾರೆ. ಎಸ್, ನಾವು ಆ ಸಿಸಿಟಿವಿ ಫುಟೇಜ್ ಅನ್ನ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀವಿ. ಅನಿತಾ ಮತ್ತು ಅವರ ಸಂಬಂಧಿ ಬೈಕ್ ನಲ್ಲಿ ಬರ್ತಾ ಇರ್ತಾರೆ. ಆಗ ದಿವ್ಯಾ ಸುರೇಶ್ ಅವರ ಕಾರು ಅವರಿಗೆ ಗುದ್ದುತ್ತೆ. ಈ ದೃಶ್ಯದಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ, ಅನಿತಾ ಅವ್ರು ಕೆಳಗ್ ಬೀಳ್ತಾರೆ. ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಸಿಕ್ಕಿರುವಂತ ಎಕ್ಸ್ಕ್ಲೂಸಿವ್ ವಿಡಿಯೋ ಇದು. ದಿವ್ಯಾ ಸುರೇಶ್ ಅವರ ಕಾರಿಗೆ ನೇರವಾಗಿ ಬಂದು ಅನಿತಾ ಅವರ ಬೈಕ್ ಡಿಕ್ಕಿ ಹೊಡೆಯುತ್ತೆ. ಡಿಕ್ಕಿ ಹೊಡೆದಂತಹ ದಿವ್ಯಾ ಸುರೇಶ್ ಅವರು ಅಲ್ಲಿ ಕಾರನ್ನ ನಿಲ್ಲಿಸದೆ ಹಾಗೆ ಮುಂದಕ್ಕೆ ಹೋಗೋದು. ನೆಲಕ್ ಬಿದ್ದಂತ ಅನಿತಾ ಅವರ ಕಾಲಿನ ಚಿಪ್ಪು ನಜ್ಜುಗುಜ್ಜಾಗುತ್ತೆ. ಏನಾಯ್ತು ಅಂತ ಸೌಜನ್ಯಕ್ಕೂ ಕೂಡ ದಿವ್ಯಾ ಸುರೇಶ್ ಅವರು ಕೇಳಿಲ್ಲ. ಅನಿತಾ ಅವರು ಕೂಡ ಇದೇ ಆರೋಪವನ್ನ ಮಾಡ್ತಾ ಇದ್ದಾರೆ. ಅನಿತಾ ಅವರ ಸಂಬಂಧಿ ಆ ಕಾರಿನ ಹಿಂದೆ ಓಡ್ತಾರೆ, ಆದ್ರೂ ಕೂಡ ದಿವ್ಯಾ ಸುರೇಶ್ ಅವರ ಕಾರ್ ಮಾತ್ರ ನಿಲ್ಸಲ್ಲ.
ಸ್ಕ್ರೀನ್ ಮೇಲೆ ಎರಡು ದೃಶ್ಯವನ್ನ ನೋಡ್ತಾ ಇದ್ದೀವಿ ನಾವು. ದೃಶ್ಯ ಒಂದು, ದೃಶ್ಯ ಎರಡು. ಒಂದು ದೃಶ್ಯದಲ್ಲಿ ದಿವ್ಯಾ ಸುರೇಶ್ ಅವರ ಕಾರು ಅವರಿಗೆ ಗುದ್ದಿ ಮುಂದಕ್ಕೆ ಹೋಗೋದ್ ಕಾಣಿಸುತ್ತೆ. ಮತ್ತೊಂದು ದೃಶ್ಯದಲ್ಲಿ ಅನಿತಾ ಅವರು ಕೆಳಗ್ ಬೀಳೋದನ್ನ ಕೂಡ ನಾವು ಗಮನಿಸ್ತಾ ಇರ್ಬೋದು. ಒಂದ್ ಕಡೆ ದಿವ್ಯಾ ಸುರೇಶ್ ಅವರ ಕಾರ್ ಮುಂದಕ್ಕೆ ಬರುತ್ತೆ, ಅದಕ್ಕೆ ಆಪೋಸಿಟ್ ಆಗಿ ಅನಿತಾ ಅವರು ಬರ್ತಾ ಇರ್ತಾರೆ. ಅನಿತಾ ಅವರ ಸಂಬಂಧಿಕರು ಒಟ್ಟು ಮೂರ್ ಜನ ಇರ್ತಾರೆ ಆ ಬೈಕಲ್ಲಿ. ಅನಿತಾ ಇದ್ದಂತ ಬೈಕ್ಗೆ ಡಿಕ್ಕಿ ಹೊಡೆದಂತ ದಿವ್ಯಾ ಸುರೇಶ್ ಅವರ ಕಾರು ಹಾಗೆ ಮುಂದಕ್ಕೆ ಹೋಗುತ್ತೆ. ಅಲ್ಲಿ ಅನಿತಾ ಅವರ ಮಂಡಿ ಚಿಪ್ಪಿಗೆ ತೀವ್ರ ಗಾಯ ಆಗಿದ್ದು ದಿವ್ಯಾ ಸುರೇಶ್ ಏನಾಯ್ತು ಅಂತ ಕೂಡ ಕೇಳಲ್ಲ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್, ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಕಿರಣ್, ದಿವ್ಯಾ ಸುರೇಶ್ ಅವರ ಕಾರು ಅನಿತಾ ಅವರ ಗಾಡಿಗೆ ಡಿಕ್ಕಿ ಹೊಡೆದು ಮುಂದಕ್ಕೆ ಹೋಗ್ತಾ ಇರುವಂತಹ ಸಿಸಿಟಿವಿ ಫುಟೇಜ್ ಕೂಡ ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಲಭ್ಯ ಆಗ್ತಾ ಇದೆ. ಅನಿತಾ ಅವರು ಕೂಡ ಇದೇ ಆರೋಪ ಮಾಡಿದ್ರು, ದಿವ್ಯಾ ಸುರೇಶ್ ಅವರ ಕಾರು ಗುದ್ದಿತ್ತು, ನಮ್ಗೆ ಏನಾಯ್ತು ಅಂತ ಸೌಜನ್ಯಕ್ಕೂ ಕೂಡ ಕೇಳಿಲ್ಲ, ನಮ್ಗಾದಂತ ನೋವು ಬೇರೆ ಯಾರಿಗೂ ಆಗ್ಬಾರ್ದು ಅಂತ. ಅದಕ್ಕೀಗ ಸಾಕ್ಷಿ ಸಿಕ್ಕಿದೆ. ಸೊ ಏನೆಲ್ಲ ಡೀಟೇಲ್ಸ್ ಸಿಗ್ತಾ ಇದೆ ಅಪಘಾತಕ್ಕೆ ಸಂಬಂಧಪಟ್ಟಂತೆ?
ಬೆಂಗಳೂರಿನ ಬ್ಯಾಟರಾಯನಪುರ ಸಂಚಾರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಾಲ್ಕನೇ ತಾರೀಕು ಒಂದು ಗಂಟೆ ಐವತ್ತೆರಡು ನಿಮಿಷದಲ್ಲಿ ಘಟನೆ ನಡೆದಿರ್ತಕ್ಕಂಥದ್ದು. ದಿವ್ಯಾ ಸುರೇಶ್ ಅವರು ಏನು ನಟಿ, ಬಿಗ್ ಬಾಸ್ನ ಏಯ್ಟ್ನ ಸೀಸನ್ನ ಸ್ಪರ್ಧೆಯಾಗಿದ್ದಂಥ ಸು Divya Suresh hit and run ಮಾಡಿ ಪರಾರಿಯಾಗಿರ್ತಕ್ಕಂಥ exclusive C C T V ದೃಶ್ಯ ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಲಭ್ಯ ಆಗಿರ್ತಕ್ಕಂಥದ್ದು. ಆ ಸಿ ಸಿ ಟಿ ವಿಯಲ್ಲಿ ಫುಟೇಜಲ್ಲಿ ಕ್ಲಿಯರ್ ಕಟ್ ಆಗಿ ಗೊತ್ತಾಗ್ತಾ ಇರ್ತಕ್ಕಂಥದ್ದು, ದಿವ್ಯಾ ಸುರೇಶ್ ಕಾರ್ ಏನಿದೆ ಎಂ ಎಂ ರಸ್ತೆಯಿಂದ ಬಂದು ಟಿ ಜಂಕ್ಷನ್ ಏನಿರುತ್ತೆ ಅವರು ಲೆಫ್ಟಿಗೆ ಅತಿ ವೇಗವಾಗಿ ಬಂದು ಟರ್ನ್ ಮಾಡ್ತಾರೆ. ನಂತರ ಆ ಬೈಕ್ನಲ್ಲಿ ಬಂದಿರ್ತಕ್ಕಂಥ ಕಿರಣ್, ಅನುಷಾ ಮತ್ತೆ ಏನು ಅನಿತಾ ಏನಿದ್ದಾರೆ ಮೂರು ಜನನು ಬರ್ತಾ ಇರ್ತಾರೆ. ಅನುಷಾಗೆ ಹುಷಾರಿರೋದಿಲ್ಲ. ಆ ಸಂದರ್ಭದಲ್ಲಿ ಬರ್ತಾ ಸಂದರ್ಭದಲ್ಲಿ ಏಕಾಏಕಿ ಬಂದು ಡ್ಯಾಶ್ ಹೊಡೆದಿರ್ತಕ್ಕಂಥದ್ದು. ದಿವ್ಯಾ ಸುರೇಶ ಅವರ ಏನು ಕಾರ್ ಏನಿದೆ ಹೊಡೆದು ನಿಲ್ಸೋದೇ ಇಲ್ಲ. Divya ಸಿರ Suresh hit and run ಮಾಡಿ ಅಲ್ಲಿಂದ ಪರಾರಿ ಆಗ್ತಾರೆ. ನಂತರ ಪ್ರಕರಣದ ಮೂರು ದಿನಗಳ ನಂತರ ಚಿಕಿತ್ಸೆ ಪಡೆದು ನಂತರ ಬಂದು ಕಿರಣ್ ಏನಿದೆ ದೂರುದಾರ, ಆತ ಕಂಪ್ಲೇಂಟ್ ಕೊಟ್ಟಿರ್ತಕ್ಕಂಥದ್ದು. ಏನು ಬ್ಯಾಟರಾಯನಪುರ ಸಂಚಾರಿ ಪೊಲೀಸರು ಪ್ರಕರಣ ದಾಖಲಿಸ್ಕೊಂತಾರೆ, ತನಿಖೆ ಕೈಗೊಳ್ತಾರೆ. ಈ ಸಿ ಸಿ ಟಿ ವಿ ಫುಟೇಜ್ಗಳೇನಿದಾವೆ ಅದನ್ನ ನೋಡಿದಾಗ ಆ ಕಾರ್ ನಂಬರನ್ನು ಟ್ರೇಸ್ ಮಾಡ್ತಾರೆ. ಕಾರ್ ನಂಬರು ಅದು ದಿವ್ಯಾ ಸುರೇಶ್ ಆಗಿರುತ್ತೆ. ದಿವ್ಯಾ ಸುರೇಶ್ ಸಹ ಕಾರನ್ನ ಓಡಿಸ್ತಾ ಇದ್ರು ಅನ್ನೋದು ಆ ಸಿ ಸಿ ಟಿ ವಿ ಫುಟೇಜಲ್ಲಿ ಗೊತ್ತಾಗುತ್ತೆ. ಮತ್ತೆ ಪ್ರತ್ಯಕ್ಷ ಸಾಕ್ಷಿಗಳೇನಿದ್ದಾರೆ ಕಿರಣ್, ಅನುಷಾ ಮತ್ತೆ ಅನಿತಾ ಏನಿದ್ದಾರೆ ಅವರು ಸಹ ಕ್ಲಿಯರ್ ಕಟ್ ಆಗಿ ನೋಡಿರ್ತಾರೆ. ಹೀಗಾಗಿ ಸಾಕ್ಷಿಯನ್ನ ಹೇಳ್ತಾರೆ. ನಂತರ ಪ್ರಕರಣ ದಾಖಲಾಗುತ್ತೆ. ಇವರೆಲ್ಲರನ್ನ ಸಾಕ್ಷಿ ಆಧಾರದ ಮೇಲೆ ದಿವ್ಯಾ ಸುರೇಶ್ಗೆ ಬ್ಯಾಟರಾಯನಪುರ ಸಂಚಾರಿ ಪೊಲೀಸರು ಕಾಂಟ್ಯಾಕ್ಟ್ ಮಾಡಿ ಆಕೆಯನ್ನ ಕರೆಸ್ತಾರೆ ಮತ್ತೆ ಕಾರನ್ನ ಸೀಸ್ ಮಾಡ್ತಾರೆ.
ಆ ಕಾರನ್ನ ಸೀಸ್ ಮಾಡಿ ಕರ್ಕೊಂಬಂದು ಎಲ್ಲ ರೀತಿಯ ಹೇಳಿಕೆಯನ್ನ ದಾಖಲಿಸಿ ಮಾಜರ್ ನಡೆಸ್ತಾರೆ. ನಂತರ ರಾತ್ರೋರಾತ್ರಿ ಕಾರನ್ನ ಬ್ಯಾಟರಾಯನಪುರ ಪೊಲೀಸರು ಬಿಟ್ ಕಳಿಸ್ತಿರ್ತಕ್ಕಂಥದ್ದು. ಹನ್ನೊಂದು ಗಂಟೆ ಹನ್ನೆರಡು ಗಂಟೆಗೆ ಸುಮಾರಿಗೆ ಯಾರಿಗಾದ್ರೂ ಗೊತ್ತಾಗುತ್ತೆ ಅಂತ ಹೇಳಿ ದಿವ್ಯಾ ಸುರೇಶು ಕಾರನ್ನ ತೆಗೆದುಕೊಂಡೋಗಿದ್ರೆ ಆ ಸಿ ಸಿ ಟಿ ವಿ ಫುಟೇಜ್ನಲ್ಲಿ ನೋಡ್ಬೋದು, ಏಕಾಏಕಿ ಕ್ರಾಸ್ನಲ್ಲಿ ಬಂದು ಡ್ಯಾಶ್ ಹೊಡಿತಾರೆ. ಬೈಕ್ ಸವಾರರೇನಿದ್ದಾರೆ ನಾಯಿಗಳು ಬೊಗಳುತ್ತಾ ಇದ್ದಾವೆ ಅಂತ ಹೇಳಿ ಒಂದ್ ಸ್ವಲ್ಪ ರೈಟಿಗೆ ಬರ್ತಾರೆ. ಆ ಸಂದರ್ಭದಲ್ಲಿ ಏಕಾಏಕಿ ಬಂದು ಕಾರ್ ಗುದ್ದಿರ್ತಕ್ಕಂಥದ್ದು. ಕಾರ್ ಗುದ್ದಿದ ಪರಿಣಾಮ ಮೂರು ಜನರು ಸಹ ನೆಲಕ್ಕೆ ಉರುಳಿ ಬೀಳ್ತಾರೆ. ಆ ಸಂದರ್ಭದಲ್ಲಿ ಸಣ್ಣ ಕಿರಣ್ ಮತ್ತೆ ಅನುಷಾಗೆ ಸಣ್ಣ ಪುಟ್ಟ ಗಾಯಗಳಾಗುತ್ತೆ. ಉಳಿದಂತೆ ಏನು ಅನಿತಾ ಏನಿದೆ, ಅನ್ ಅನಿತಾರ ಮಂಡಿ ಚಿಪ್ಪು ಒಡೆದೋಗಿರ್ತಕ್ಕಂಥದ್ದು. ಅನಿತಾ ಮಂಡಿ ಚಿಪ್ಪು ಒಡೆದೋಗಿ ಈಗ ಆಪರೇಷನ್ ಆಗಿರ್ತಕ್ಕಂಥದ್ದು. ಆಪರೇಷನ್ ಆದರೂ ಸಹ ಅನಿತಾ ಮಧ್ಯಾಹ್ನ ನಾವು ಸಂಪರ್ಕಿಸಿದಾಗ ಹೇಳ್ತಾ ಇದ್ರು, ಇದುವರೆಗೂ ಸಹ ಇಪ್ಪತ್ತು ದಿನ ಆಗ್ತಾ ಇದೆ, ನಮ್ಮನ್ನ ಸಂಪರ್ಕ ಮಾಡಿಲ್ಲ, ಕನಿಷ್ಠ ಪಕ್ಷ ಒಂದು ಫೋನ್ ಮಾಡಿ ಹೇಗಿದ್ದಾರೆ ಅಂತಲೂ ಕೂಡ ವಿಚಾರಿಸಿಲ್ಲ. ಆ ಸಿ ಸಿ ಟಿ ವಿ ಆ ದೃಶ್ಯ ನೋಡಿದ್ರೆ ಎಷ್ಟು ಫಾಸ್ಟಾಗಿ ಬಂದು ಹೊಡೆದಿದ್ದಾರೆ ಅನ್ನೋದು ಗೊತ್ತಾಗುತ್ತೆ. ವೇಗವಾಗೇ ಇದ್ರು ಏನು ಕ್ರಾಸ್ನಲ್ಲಿ ಸ್ಲೋ ಮಾಡಬೇಕಿತ್ತು ದಿವ್ಯಾ ಸುರೇಶ್, ಏಕಾಏಕಿ ಬಂದು ಡಿಕ್ಕಿ ಹೊಡೆದಿರ್ತಕ್ಕಂಥದ್ದು. ಹೀಗಾಗಿ ಪ್ರಕರಣ ದಾಖಲಿಸ್ಕೊಂಡು ತನಿಖೆ ನಡೆಸ್ತಾ ಇದ್ದಾರೆ. ಮತ್ತೆ ಇಲ್ಲಿ ಅನಿತಾ ಅವರನ್ನ ಕರ್ಟಸಿಗಾದ್ರೂ ಬಂದು ನಾವು ಮಾತಾಡ್ಸಿಲ್ಲ ಅನ್ನೋ ಮಾತುಗಳನ್ನ ಅನಿತಾ ಹೇಳ್ತಾ ಇರ್ತಕ್ಕಂಥದ್ದು. ದಿವ್ಯಾ ಸುರೇಶ್ ನಿರ್ಲಕ್ಷ್ಯ ವಹಿಸಿದ್ದಾರೆ, ಅತಿ ವೇಗದ ಚಾಲನೆಯನ್ನ ಮಾಡಿದ್ದಾರೆ ಅಂತ ಹೇಳಿ ಎಫ್ I R ನಲ್ಲಿ ಕ್ಲಿಯರ್ ಕಟ್ ಆಗಿ ಬರೆದಿದ್ದಾರೆ. ನಾವು ದಿವ್ಯಾ ಸುರೇಶನ್ನ ಸಂಪರ್ಕಿಸೋದಕ್ಕೆ ಸಾಕಷ್ಟು ಬಾರಿ ಪ್ರಯತ್ನ ಪಟ್ಟು ಆದರೆ ಇದುವರೆಗೂ ಸಂಪರ್ಕಕ್ಕೆ ಸಿಕ್ಕಿಲ್ಲ. ಈಗ ಒಂದು ವಿಡಿಯೋವನ್ನ ಅವರ ಇನ್ಸ್ಟಾಗ್ರಾಮ್ ಅಲ್ಲಿ ಪೋಸ್ಟ್ ಮಾಡಿರ್ತಕ್ಕಂಥದ್ದು. ದಿವ್ಯಾ ಸುರೇಶು ಒಂದು ಪೋಸ್ಟ್ ಮಾಡಿ ಅಲ್ಲಿ ಹೇಳ್ತಾರೆ, ಕಾನೂನಿಗಿಂತ ಯಾರೂ ದೊಡ್ಡವರಲ್ಲ, ಯಾರೂ ಚಿಕ್ಕವರಲ್ಲ, ಎಲ್ಲರಿಗೂ ಸಮಾನ ಸಮಾನವಾಗಿ ಕಾನೂನಿದೆ ಅಂತೇಳಿ ತಮ್ಮ ಸ್ಟೇಟ್ಮೆಂಟನ್ನು ರಿಲೀಸ್ ಮಾಡಿರ್ತಕ್ಕಂಥದ್ದು, ವಿಡಿಯೋ ಸ್ಟೇಟ್ಮೆಂಟನ್ನು ರಿಲೀಸ್ ಮಾಡಿದ್ದಾರೆ. ಇಲ್ಲಿ ಅಪಘಾತ ಏಕಾಯಿತು, ಏನಾಯಿತು ಅನ್ನೋದ್ರ ಬಗ್ಗೆನೂ ಸಹ ಇನ್ನೂ ಸಹ ಪೊಲೀಸರು ತನಿಖೆ ನಡೆಸ್ತಾ ಇದ್ದಾರೆ. ಮುಖ್ಯವಾಗಿ ಏನಂದರೆ ಆ ಸಿ ಸಿ ಟಿ ವಿಯಲ್ಲಿ ಕಂಡು ಬಂದಂತೆ ನಾಯಿಗಳು ಬಗ್ಲುತ್ತವೆ. ಆ ಸಂದರ್ಭದಲ್ಲಿ ಆ ಬೈಕ್ ಸವಾರ ಏನಂತಾನೆ ಸ್ವಲ್ಪ ರೈಟಿಗೆ ತಾನೆ, ಅದೇ ಸಂದರ್ಭದಲ್ಲಿ ಫಾಸ್ಟ್ ಆಗಿ ಬಂದು ಟರ್ನ್ ಮಾಡಿದ್ದಿಂದ ದಿವ್ಯಾ ಸುರೇಶ್ ಕಾರು ಡಿಕ್ಕಿ ಹೊಡೆದು ಸ್ವಲ್ಪ ಸೌಜನ್ಯಕ್ಕಾದ್ರೂ ನಿಂತು ಮಾತಾಡಬೇಕಿತ್ತು, ಅವರನ್ನು ಆಸ್ಪತ್ರೆಗೆ ಸಾಗಿಸೋ ಕೆಲಸವನ್ನ ಮಾಡಬೇಕಿತ್ತು ಅಂತೇಳಿ ಅನಿತಾ ಆರೋಪ ಮಾಡ್ತಾ ಇದ್ರು. ಕಾರನ್ನೇ ನಿಲ್ಲಿಸಿಲ್ಲ. ನಮ್ಮ ಕಿರಣ್ ಬ್ರದರ್ ಏನಿದ್ದಾನೆ ಆತ ಹೋಗಿ ಆಕೆ ಆಕೆ ಆಕೆಯನ್ನ ಕಾರನ್ನ ನಿಲ್ಲಿಸೋ ಪ್ರಯತ್ನ ಕೂಡ ಮಾಡ್ತಾನೆ. ಆ ಸಿ ಸಿ ಟಿ ವಿ ದೃಶ್ಯದಲ್ಲೂ ಸಹ ರೆಕಾರ್ಡ್ ಆಗಿದೆ. ಅವ್ರು ಹೋಗಿ ಆ ಬ್ಯಾಟರಾಯನಪುರ ಸಂಚಾರಿ ಠಾಣೆ ಹಿಂದಗಡೆ ಘಟನೆ ನಡೆದಿದೆ. ಬ್ಯಾಟರಾಯನಪುರ ಸಂಚಾರಿ ಠಾಣೆವರೆಗೂ ಸಹ ನಮ್ಮ ಕಿರಣ್ ಓಡಿ ಹೋಗ್ತಾನೆ, ಆದ್ರೆ ಸಹ ಕಾರನ್ನ ನಿಲ್ಲಿಸೋದಿಲ್ಲ. ಹಿಟ್ ಅಂಡ್ ರನ್ ಮಾಡಿ ನಾನು ಹೈದರಾಬಾದ್ಗೆ ತೆರಳಬೇಕಿತ್ತು, ಶೂಟಿಂಗ್ ಇತ್ತು ಅಂತೇಳಿ ದಿವ್ಯಾ ಸುರೇಶ್ ಪರಾರಿಯಾಗಿರ್ತಕ್ಕಂಥದ್ದು. ಸದ್ಯ ಬ್ಯಾಟರಾಯನಪುರ ಸಂಚಾರಿ ಪೊಲೀಸರು ಏನಕ್ಕೆ ಕಾರನ್ನ ಬಿಟ್ಕಳಿಸಿದ್ರು, ಆ ಕೇಸ್ ಇದ್ರೂ ಸಹ ಕಾರನ್ನ ಬಿಟ್ಕಳಿಸಿದ್ರು ಅನ್ನೋದು ಕೂಡ ಅನುಮಾನ ಮೂಡಿರ್ತಕ್ಕಂಥದ್ದು. ಇನ್ನೊಂದೆಡೆ ಸಾಕಷ್ಟು ಬಾರಿ ಈ ರೀತಿ ಘಟನೆ ನಡೆದಾಗ ಕಾರನ್ನ ಸೀಸ್ ಮಾಡ್ತಾರೆ, ಕಾರನ್ನ ಸ್ಟೇಷನ್ನಲ್ಲೇ ಇಟ್ಕೊಳ್ತಾರೆ. ಏ ಆ ರಾತ್ರೋರಾತ್ರಿ ಕಾರನ್ನ ಯಾಕೆ ಬಿಟ್ಟು ಕಳಿಸಿದ್ರು ಅನ್ನೋದು ಕೂಡ ಈಗ ಯಕ್ಷ ಪ್ರಶ್ನೆ ಆಗಿರ್ತಕ್ಕಂಥದ್ದು. ಅದ್ರ ಬಗ್ಗೆ ಸಹ ಡಿ ಸಿ ಪಿ ಕೂಡ ತನಿಖೆ ತನಿಖೆಗೆ ಆದೇಶ ಮಾಡಿದ್ದಾರೆ ಅನ್ನೋ ಮಾಹಿತಿ ಇರ್ತಕ್ಕಂಥದ್ದು. ಈ C C T V footage ಅನ್ನ ನೋಡಿದ್ರೆ ಕ್ಲಿಯರ್ ಕಟ್ ಆಗಿ Divya Suresh car hit and run ಮಾಡಿ ಪರಾರಿಯಾಗಿರ್ತಕ್ಕಂಥದ್ದು ಕಂಡು ಬರ್ತಾ ಇರ್ತಕ್ಕಂಥದ್ದು.
Thank you Kiran ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.